Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವೀಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. 1 ಕೆಜಿ ಬೆಣ್ಣೆ ಕೊಟ್ಟು ಕಳಿಸಿದ್ರು, ಅಂದರೆ ತೊಗೊಂಡಿದ್ವು ನಾವು. ತುಂಬ ದಿವಸ ಹೇಳಿದ್ವು ಬೆಣ್ಣೆ ತುಪ್ಪ ಖಾಲಿಯಾಗಿತ್ತು ಕೊಟ್ಟು ಕಳಿಸಿ ಅಂತ. ಅಂದರೆ ರೆಗ್ಯುಲರ್ ಆಗಿ ಅವ್ರ ಹತ್ರನೇ ತೊಗೊಳ್ತೀವಲ್ಲ, ಹಾಗಾಗಿ ಕೊಟ್ಟು ಕಳಿಸಿದ್ರು 1 ಕೆಜಿ ಬೆಣ್ಣೆ. ಅದನ್ನು ಇವಾಗ ಕಾಯಿಸೋಣ ಅಂತ ಸ್ವಲ್ಪ ತೊಳೆದಿದ್ದೀನಿ. ಅಂದರೆ ಮಜ್ಜಿಗೆಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ಒಂದೆರಡು ಸತಿ ತೊಳೆದು ಇವಾಗ ಒಂದು ಪಾತ್ರೆಗೆ ಹಾಕಿ ಕರ್ಗಕ್ಕಿಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆ ಒಂದು ಎಲೆ ಮತ್ತು ಮೆಂತ್ಯ ಕಾಳನ್ನ ಸ್ವಲ್ಪ ಹುರ್ಕೊಂಡು ಜಜ್ಕೊಂಡಿದ್ದೀನಿ. ಹಾಗೆ ಒಂದು ಎಸ್ಲಷ್ಟು ಬೆಳ್ಳುಳ್ಳಿ ಒಂದು, ಹಾಗೆ ಸ್ವಲ್ಪ ಅಡುಗೆ ಅರಿಶಿನ ಮತ್ತು 2 ಮೆಣಸು ಮತ್ತು 2 ಲವಂಗ ಮತ್ತು 2 ಏಲಕ್ಕಿನ ಕುಟ್ಕೊಂಡಿದ್ದೀನಿ. ಅದನ್ನೆಲ್ಲ ಹಾಕಿ ಇವಾಗ ಚೆನ್ನಾಗಿ ಅದನ್ನು ಬೇಯಿಸಬೇಕು, ಅಂದರೆ ಕುದಿಸ್ಬೇಕು ಚೆನ್ನಾಗದು. ನೋಡಿ ಇವಾಗ ಅದು ತುಂಬ ಚೆನ್ನಾಗಿ ಕುದೀತಾ ಇದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಈ ಥರ ತುಪ್ಪನ ಕಾಯಿಸೋದ್ರಿಂದ. ಕೆಲವೊಂದು ಕಡೆ ಕೆಲವೊಂದು ಥರ ತುಪ್ಪನ ಕಾಯಿಸ್ತಾರೆ, ನಮ್ಮ ಕಡೆ ಈ ಥರ ತುಪ್ಪನ ಕಾಯಿಸ್ತೀವಿ. ತುಪ್ಪ ಇವಾಗ ಚೆನ್ನಾಗಿ ಕಾದಿದೆ, ಅಂದರೆ ಒಂದು ಅರ್ಧ ಗಂಟೆ ಲೋ ಫ್ಲೇಮಲ್ಲಿ ಕಾದಿದೆಯಾ ಅಂತ ನೋಡ್ಕೋಬೇಕಾಗುತ್ತೆ. ನೋಡಿ ತುಪ್ಪ ಚೆನ್ನಾಗಿ ಕಾದಿದೆ. ಇವಾಗ ಅದನ್ನು ಟೆಸ್ಟ್ ಮಾಡಿದೆ, ಅದನ್ನು ಬರೀ ಸ್ಟವ್ ಮೇಲೆ ಸ್ವಲ್ಪ ತುಪ್ಪನ ಬಿಟ್ಟಿದ್ದಕ್ಕೆ ಅದು ಚೆನ್ನಾಗಿ ಕಾದಿತ್ತು. ಹಾಗೆ ಇವಾಗ ತುಪ್ಪ ಇತ್ತಲ್ಲ, ಮಕ್ಕಳು ಬ್ರೆಡ್ ರೋಸ್ಟ್ ಮಾಡಿಕೊಡು ಅಂತ ಕೇಳ್ತಾಯಿದ್ರು. ಹಾಗಾಗಿ ಇವಾಗ 4 ಪೀಸಷ್ಟು ಬ್ರೆಡ್ನ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ನೋಡಿ ಈ ಥರ ಮನೇಲಿ ತುಪ್ಪ ಮತ್ತು ಬ್ರೆಡ್ ಇದ್ದರೆ ಇದನ್ನೇ ಹೀಗೆ ಮಾಡಿಕೊಂಡು ತಿಂದ್ಬಿಡ್ತಾರೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ, ದೊಡ್ಡವ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಬ್ರೆಡ್ನ ಈ ಥರ ಚೆನ್ನಾಗಿ ತುಪ್ಪನ ಎಲ್ಲ ಕಡೆ ಸವರ್ಬಿಟ್ಟು ಅದೆರಡೂ ಕಡೆ ಕೂಡ ಚೆನ್ನಾಗಿ ರೋಸ್ಟ್ ಮಾಡಿದ್ರೆ ಗೀ ಅಂದರೆ ಬ್ರೆಡ್ ಗೀ ರೋಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಮಕ್ಕಳು ಸ್ನ್ಯಾಕ್ಸ್ಗೂ ಕೂಡ ತುಂಬಾ ಒಂದು ಇಷ್ಟ ಆಗುತ್ತೆ. ಹಾಗೆ ಸೋನಿ ಬೆಳಗ್ಗೆ ಹೇಳ್ತಾ ಇದ್ವು ಆಲ್ರೆಡಿ, ಅಮ್ಮ ಸ್ನ್ಯಾಕ್ಸ್ಗೂ ಕೂಡ ಇದನ್ನೇ ಹಾಕ್ಕೊಡು ಅಂತ. ನೋಡಿ ಇವಾಗ ಎರಡೂ ಕಡೆ ಚೆನ್ನಾಗಿ ಇದನ್ನು ರೋಸ್ಟ್ ಮಾಡಬೇಕು. ಅದು ಸ್ಪೈಸಿಯಾಗಿ ಕುರುಮ್ ಕುರುಮ್ ಅನ್ನೋ ತನಕ ಚೆನ್ನಾಗಿ ಅದನ್ನು ಬೇಯಿಸ್ಬೇಕಾಗುತ್ತೆ. ನೋಡಿ ಎರಡೂ ಕಡೆ ಚೆನ್ನಾಗಿ ಬೆಂದಿದೆ ಇದು. ತುಪ್ಪ ಹಾಕಿದಷ್ಟು ಅದು ಚೆನ್ನಾಗಿ ಬೆಂದಿರುತ್ತೆ, ರೋಸ್ಟ್ ಆಗಿರುತ್ತೆ, ತುಂಬಾ ಒಂದು ಒಳ್ಳೆ ಟೇಸ್ಟ್ ಅಂತೂ ಇರುತ್ತೆ. ಮಕ್ಕಳಿಗೆ ತುಪ್ಪ ಇಷ್ಟ ಇಲ್ಲ ಅಂದರೂ ಕೂಡ ಇಷ್ಟಪಟ್ಟು ತುಪ್ಪ ತಿಂತಾರೆ. ಕೆಲವೊಂದು ಮಕ್ಕಳು ತುಪ್ಪನ ತಿನ್ನಲ್ಲ, ಇನ್ಕ್ಲೂಡ್ ನಾನು ಕೂಡ ತುಪ್ಪ ಅಂದರೆ ಅಷ್ಟೊಂದು ಇಷ್ಟ ಆಗ್ತಾ ಇರಲಿಲ್ಲ. ಆದರೆ ಈ ಥರ ಬ್ರೆಡ್ ರೋಸ್ಟ್ ಮಾಡಿದ್ರೆ ತುಪ್ಪನ ಇಷ್ಟಪಟ್ಟು ತಿಂತೀನಿ. ಹಾಗೆ ಸೋನಿ ಕೂಡ ಹೋಮ್ವರ್ಕ್ ಬರೀತಾ ಇದ್ಲು. ಹಾಗೆ ಬೆಳಗ್ಗೆ ತಿಂಡಿಗೆ ಸ್ವಲ್ಪ ಟೊಮೊಟೊ ಬಾತ್ನ ಮಾಡಿದ್ದೆ, ಅದನ್ನು ಕೂಡ ತಿನ್ಕೊಂಡು, ಅಂದರೆ ಆಲ್ರೆಡಿ ನಾನು ಟೊಮೊಟೊ ಬಾತ್ ಮಾಡೋದನ್ನ ಅಪ್ಲೋಡ್ ಮಾಡಿದ್ದೀನಿ, ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಏನು ಹೇಳೋಕ್ಕೆ ಹೋಗಲಿಲ್ಲ. ಹಾಗೆ ಸ್ವಲ್ಪ ಗೊಬ್ಬರ ಎಲ್ಲ ಗುಡಿಸ್ಕೊಂಬಿಡೋಣ ಅಂತ, ಅಂದರೆ ಯಾರೂ ಇರಲಿಲ್ಲ ಮನೆ ಹತ್ರ, ನಮ್ಮ ಮನೆಯವರು ಕೂಡ, ಹಾಗಾಗಿ ಗೊಬ್ಬರ ಗುಡ್ಸೋಣ ಅಂದ್ಬಿಟ್ಟು ಇವಾಗ ಗೊಬ್ಬರ ಎಲ್ಲ ಗುಡಿಸ್ತಾ ಇದ್ದೀನಿ. ಅಷ್ಟರಲ್ಲಿ ಮಾವ ಬಂದರು ಇವಾಗ, ಅಂದರೆ ಮಾವಂಗೂ ಕೂಡ ಬೆಳಗ್ಗೆನೇ ತಿಂಡಿ ಮಾಡಿರಲಿಲ್ಲ ಮಾವ, ಇವಾಗ ಹೋಗಿ ಮಾವಂಗೂ ಕೂಡ ತಿಂಡಿ ಹಾಕ್ಕೊಡ್ಬೇಕು. ಅತ್ತೆನೇ ಇವಾಗ ಅಂದರೆ ಜಾಸ್ತಿ ಏನು ಕುರಿಗಳಿಲ್ವಲ್ಲ, 5-6 ಇದ್ದಾವೆ ಅಷ್ಟೇ, ಹಾಗಾಗಿ ಸ್ವಲ್ಪನೇ ಇವಾಗ ಗೊಬ್ಬರ ಕೂಡ ಜಾಸ್ತಿ ಏನಾಗಲ್ಲ, ಸ್ವಲ್ಪ ಸ್ವಲ್ಪ ಆಗುತ್ತೆ. ಹಾಗಾಗಿ ಇವಾಗ ಗುಡಿಸ್ದೆ. ಇವಾಗ ಇಬ್ಬಿಬ್ಬರೇನು ಹೋಗಲ್ಲ ಮಾವ ಅತ್ತೆ, ಒಬ್ಬರೇ ಯಾರ್ಯಾರು ಹೋಗ್ತಾರೆ. ಇವಾಗತ್ತೂ ಅತ್ತೆನೇ ಹೋಗಿದ್ದಾರೆ, ಮಾವ ಇನ್ನೇನು ಹೋಗಿರಲಿಲ್ಲ.
ಅಂದರೆ ಜಾಸ್ತಿ ಇದ್ದಾಗ ಆ ಕಡೆ ಈ ಕಡೆ ಮರಿಗಳು ಸ್ವಲ್ಪ ಹೆದ್ರುಕೊಂಡು, ನಾಯಿಗಳ ಕಾಟ ಬೇರೆ ಜಾಸ್ತಿ ಅಲ್ಲ, ಹಾಗಾಗಿ ಸ್ವಲ್ಪ ಇಬ್ಬರು ಹೋಗ್ತಾಯಿದ್ರು. ಇವಾಗೇನು ಅಂದರೆ ಜಾಸ್ತಿ ಏನಿಲ್ವಲ್ಲ, 5-6 ಇದೆಯಲ್ಲ, ಹಾಗಾಗಿ ಅತ್ತೆ ಒಬ್ಬರೇ ಹೋಗಿದ್ದಾರೆ. ಮಾವ ತಿಂಡಿ ತಿನ್ಕೊಂಡು ಆಮೇಲೆ ಹೋಗ್ತೀನಮ್ಮ, ಅಂದರೆ ತೋಟದ ಹತ್ರ ಹೋಗಬೇಕಾಗಿತ್ತು, ಹಾಗಾಗಿ ಆಮೇಲೆ ಹೋಗ್ತೀನಿ ಅಂತ ಎಲ್ಲೋ ಹೋಗಿದ್ರು ಮಾವ. ಇವಾಗ ಬಂದಿದ್ದಾರೆ. ಅವ್ರಿಗೂ ಕೂಡ ಇವಾಗ ಟಿಫನ್ ಮಾಡಿಸಿ ಆಮೇಲೆ ಸ್ವಲ್ಪ ಟೀ ಇಟ್ಟು ಕೊಟ್ಟು ಕಳಿಸ್ಬಿಟ್ರೆ ಮಧ್ಯಾಹ್ನ ಏನು ನನಗೂ ಫ್ರೀ ಆಗಿಬಿಡುತ್ತೆ. ಆಮೇಲೆ ಯಾರು ಕೂಡ ನಮ್ಮ ಮನೆಯವರು ಇಲ್ವಲ್ಲ, ತೊಗೊಂಡೋಗೋರು ಯಾರೂ ಇರೋಲ್ಲ. ಹಾಗಾಗಿ ಇವಾಗ ಆಲ್ರೆಡಿ 11:30 ಆಗಿದೆ ಟೈಮು. ಇನ್ನೇನು 12 ಗಂಟೆ 1 ಗಂಟೆಗೆ ತೊಗೊಂಡೋಗ್ತಾಯಿದ್ರು ಡೈಲಿ. ಇವತ್ತು ಇನ್ನೇನು ಮಾವ ತಿಂಡಿ ತಿನ್ಕೊಂಡು ತೊಗೊಂಡೋಗ್ತೀನಿ ಇಡಮ್ಮ ಅಂತ ಅಂದರು. ಹಾಗಾಗಿ ಇಲ್ಲಿ ಸ್ವಲ್ಪ ಗುಡಿಸ್ಬಿಟ್ಟು ಇಲ್ಲೇ ಸ್ವಲ್ಪ ಬಿಟ್ಟೋಗ್ಬಿಟ್ರೆ ಸಾಯಂಕಾಲ ಹೇಗಾದರೂ ಗೊಬ್ಬರ ಅಂದರೆ ಆ ಮೇಕೆ ಮರಿ ಹತ್ರ ಗೊಬ್ಬರ ತುಂಬ್ತೀವಲ್ಲ, ಆವಾಗ ಇದನ್ನು ತುಂಬಿಕೊಂಡ್ರೆ ಆಗುತ್ತೆ ಅಂತ ಇಲ್ಲೇ ಗುಡಿಸ್ಬಿಟ್ಟು ಬಂದೆ. ಅಂದರೆ ಗೊಬ್ಬರ ಏನು ಜಾಸ್ತಿ ಇವಾಗ ಆಗ್ತಾಯಿಲ್ಲ, ಮುಂಚೆ ಎಲ್ಲ ಒಂದು ಟಬ್ಬು ಪೂರ್ತಿ ಆಗ್ತಿತ್ತು, ಇವಾಗ ಸ್ವಲ್ಪ ಕಮ್ಮಿನೇ. ಆ ಮೇಕೆ ಮರಿಗೂ ಮತ್ತು ಈ ಗೊಬ್ಬರಕ್ಕೂ ಒಂದು ಟಬ್ ಇವಾಗ ಆಗುತ್ತೆ ಅಷ್ಟೇ. ಮುಂಚೆ ಎಲ್ಲ ಇದೇ ಕುರಿ ಮೇಕೆ ಗೊಬ್ಬರನೇ ಒಂದು ಟಬ್ ಆಗಿಬಿಡೋದು. ಹಾಗೆ ಅಂದರೆ ಒಂದು ಆರೇನೋ ಇದೆ, ಇವಾಗ ಮತ್ತೆ ಅದನ್ನು ಸಂತೆಗೆ ಹಾಕ್ತೀವಿ, ಅದನ್ನೇನು ಉಳಿಸ್ಕೊಳ್ಳಲ್ಲ, ಮೇಕೆ ಮಾತ್ರ ಉಳಿಸ್ಕೊತೀವಿ ಅಷ್ಟೇ. ಅದು ತಂದು ಮಾರೋಕ್ಕೆ ಅಂತ ತಂದಿದ್ದಷ್ಟೇ, ಅದನ್ನೇನು ಉಳಿಸ್ಕೊಂಡು ಮತ್ತೆ ಅದನ್ನೇನು ಸಾಕೋಕ್ಕೆ ಹೋಗಲ್ಲ. ಅದು ಮತ್ತೆ ಸಂತೆ ಅಂದರೆ ನಮ್ಮ ಚಿಕ್ಕನಾಯಕನಹಳ್ಳಿ ಸಂತೆ ಬಂದಾಗ ಅವಾಗ ಮಾರ್ತೀವಿ. ಹಾಗೆ ನೋಡಿ ಇವಾಗ ಮರಿಗಳಿಗೆಲ್ಲ ಸ್ವಲ್ಪ ಹುಲ್ಲಾಕೋಣ ಅಂತ ಬಂದೆ. ಬೆಳಗ್ಗೆನೇ ಹಾಕೋಗಿದ್ರು ಮಾವ, ಮತ್ತು ಇವಾಗ ಸ್ವಲ್ಪ ಹಾಕಿದೆ. ಅಂದರೆ ಎಲ್ಲ ತಿಂದಾಕ್ಬಿಟ್ಟಿದ್ವು, ಹಾಗಾಗಿ ಮತ್ತೆ ಅಂದರೆ ಸ್ವಲ್ಪ ಖಾಲಿ ಆದ ತಕ್ಷಣ ಕಿರಿಸ್ತಾ ಇರ್ತವೆ. ಹಾಗಾಗಿ ಇವಾಗ ಮತ್ತೆ ಒಂದು ಸ್ವಲ್ಪ ಸೊಪ್ಪನ್ನ ಹಾಕೋಣ ಅಂತ ಫಸ್ಟು ಮಾವಂಗೆ ತಿಂಡಿ ಹಾಕ್ಕೊಟ್ಟು ಬಂದುಬಿಡೋಣ ಅಂದ್ಬಿಟ್ಟು ಬಂದೆ. ಆಲ್ರೆಡಿ ಪಾತ್ರೆ ಎಲ್ಲ ತೊಳೆದು ಇಕ್ಕೋಗ್ಬಿಟ್ಟಿದ್ದೆ. ಬೆಳಗ್ಗೆನೇ ಸ್ವಲ್ಪ ಜಾಸ್ತಿ ಪಾತ್ರೆಗಳಿತ್ತು, ಹಾಗಾಗಿ ತೊಳೆದು ಅಲ್ಲೆಲ್ಲ ಸ್ವಲ್ಪ ಕಸ ಗುಡಿಸಿ ಬಂದೆ. ಹಾಗೆ ಮಾವನೇ ಆಲ್ರೆಡಿ ಎಲ್ಲ ಹಾಕ್ಬಿಟ್ಟಿದ್ರು ಸೊಪ್ಪುಗಳನ್ನೆಲ್ಲ. ಅಂದರೆ ಇವಾಗ ಮತ್ತೆ ಟೀ ಮಾಡಿ ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದರು. ಇಬ್ಬರು ಇವಾಗ ಟೀ ತೊಗೊಂಡು ಹೋಗ್ತಾ ಇದ್ದಾರೆ ಅತ್ತೆಗೆ. ಅಂದರೆ ತೋಟದ ಹತ್ರನೇ ಇರ್ತಾರಲ್ಲ, ಹಾಗಾಗಿ ಅದೇ ಜಾಗ ಅಂತ ಗೊತ್ತಿರುತ್ತಲ್ಲ, ಹಾಗಾಗಿ ಅಲ್ಲಿ ಹೋಗಿದ್ದಾರೆ ತೋಟದ ಹತ್ರ. ಇವಾಗ ಆಲ್ರೆಡಿ ಮಳೆ ಸ್ಟಾರ್ಟೇ ಆಗೋಯಿತು. ಯಾವಾಗ ಮಳೆ ಬರುತ್ತೆ ಏನು ಅಂತಲೇ ಗೊತ್ತಾಗಲ್ಲ, ಅಷ್ಟು ಇದಾಗ್ಬಿಡುತ್ತೆ. ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಾಯಿದೆ ಅಂದರೆ ಫುಲ್ ಮನೆ ಹತ್ರ ಏನು ಒಣಗಾಕೋಕ್ಕೂ ಕೂಡ ಕಷ್ಟ. ಬೆಳಗ್ಗೆ ಅಂದರೆ ನಿನ್ನೆ ಸಾಯಂಕಾಲನೇ ಬಟ್ಟೆ ಎಲ್ಲ ತೊಳೆದಿದ್ದೆ, ಸ್ವಲ್ಪ ಒಣಗಿತ್ತು, ಆದರೂ ಕೂಡ ಹಸಿ ಹಸಿ ಇತ್ತು. ಅಂದರೆ ಬಿಸಿಲಿದ್ರೆ ಚೆನ್ನಾಗಿ ಒಣಗಿರುತ್ತೆ ಬಟ್ಟೆಗಳು, ಇಲ್ಲಾಂದರೆ ಒಂಥರ ಸ್ಮೆಲ್ ಬಂದುಬಿಡುತ್ತೆ. ಅಂದರೆ ಬಟ್ಟೆಗಳು ಒಂದು ಸತಿ ಹಾಕಿ ಅದು ಚೆನ್ನಾಗಿ ಒಣಗಿದ್ಮೇಲೆ ಅದನ್ನು ತಂದು ನೀಟಾಗಿ ಮಡ್ಚಿಕ್ಬಿಟ್ರೆ ನೆಮ್ಮದಿ. ಇಲ್ಲ ಅಂದರೆ ಈ ಮಳೆ ಬರ್ತಾಯಿದ್ರೆ ಆಗಾಗಲೇ ಎತ್ತೋದು, ಬೇರೆ ಕಡೆ ಒಣಗಿಸೋದು, ಆಗಾಗಲೇ ಮುಟ್ತಾ ಇರ್ತೀವಲ್ಲ ಆ ಕೈ ಈ ಕೈಯಿಂದ, ಆವಾಗಲೇ ಅರ್ಧ ಮಾಸೋಗ್ಬಿಡುತ್ತೆ. ಹಾಗಾಗಿ ನನಗೆ ಜಾಸ್ತಿ ಬಿಸಿಲಿದ್ದಾಗೆ ಬಟ್ಟೆ ತೊಳೆಯೋಕ್ಕೆ ಇಷ್ಟ. ಆದರೆ ಸಡನ್ನಾಗಿ ಮಳೆ ಬರ್ತಾನೆ ಇದೆ, ಬರೋದು ಹೋಗೋದು ಆ ಥರ ಮಾಡ್ತಾಯಿದ್ರೆ ಬಿಟ್ಟರೆ ಜಾಸ್ತಿ ಆಗಿಬಿಡುತ್ತೆ ಬಟ್ಟೆ, ಅದು ಬೇರೆ ಟೆನ್ಷನ್. ಹಾಗಾಗಿ ಮನೆ ಮುಂದೆ ಸ್ವಲ್ಪ ಒಣಗಾಕಿದ್ದೆ, ಅದನ್ನು ಸ್ವಲ್ಪ ಒಣಗಿತ್ತು, ಬಿಸಿಲೇನಿರಲಿಲ್ಲ, ಸ್ವಲ್ಪ ತಣ್ಣಗಿತ್ತಲ್ಲ. ನಿನ್ನೆನೇ ಆಲ್ಮೋಸ್ಟ್ ಒಣಗಿತ್ತು, ಆದರೆ ಇವಾಗ ಸ್ವಲ್ಪ ಒಣಗಿದ್ರೆ ಅಂದರೆ ಸ್ವಲ್ಪ ಬಿಸಿಲು ಕಾದರೆ ಚೆನ್ನಾಗಿ ಬಟ್ಟೆ ಕೂಡ ಇರುತ್ತೆ ಅಂದ್ಬಿಟ್ಟು ಅಂತ ಕಾದೆ. ಆದರೆ ಬಿಸಿಲು ಬರಲಿಲ್ಲ, ಹಾಗಾಗಿ ಎತ್ಕೊಬಂದು ಇವಾಗೆಲ್ಲ ಟಿವಿ ನೋಡಿಕೊಂಡು ಇವಾಗೆಲ್ಲ ಬಟ್ಟೆನೆಲ್ಲ ಮಡಿಸ್ತಾ ಇದ್ದೀನಿ. ಜಾಸ್ತಿ ಬಟ್ಟೆ ನಮ್ಮ ಮನೆಯವ್ರದ್ದೇ, ಇವ್ರದ್ದೇ ಜಾಸ್ತಿ. ದಿನಕ್ಕೆ ಒಂದೊಂದು ಜೊತೆ ಎರಡೆರಡು ಜೊತೆ ಬಿಚ್ತಾನೆ ಇರ್ತಾರೆ.
ಆಲ್ಮೋಸ್ಟ್ ಮಕ್ಕಳಿಗಿಂತ ಜಾಸ್ತಿ ನಮ್ಮ ಮನೆಯವ್ರದ್ದೇ ಬಟ್ಟೆ ಇರುತ್ತೆ. ಹಾಗಾಗಿ ಫಸ್ಟ್ ಎಲ್ಲ ಅವ್ರದ್ದೆಲ್ಲ ಮಡ್ಚಿಕ್ಬಿಡ್ತಾ ಇದ್ದೀನಿ. ಹಾಗೆ ಇವಾಗೆಲ್ಲ ಮಡ್ಚಿದಾಯಿತು. ಸೋನಿ ಹೊಸ ಬಟ್ಟೆ ಅಂದರೆ ಹಬ್ಬಕ್ಕೆ ಹಾಕ್ಕೊಂಡಿದ್ದು, ಅದನ್ನು ಸ್ವಲ್ಪ ಇದೆಲ್ಲ ಅಂದರೆ ಒಳಗಡೆ ಸ್ಟೋನ್ ಥರ ಬಂದಿರುತ್ತಲ್ಲ, ಅದು ಉದುರೋಗಿತ್ತು. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಹಾಕ್ತಾಯಿದ್ದೆ. ಒಂದೇ ಸತಿ ಹಾಕ್ಕೊಂಡಿರೋದಕ್ಕೆ ಎಲ್ಲ ಅದನ್ನೆಲ್ಲ ಗಲೀಜು ಮಾಡಿಬಿಟ್ಟಿದ್ದಾಳೆ. ಅಂದರೆ ನಮ್ಮ ಕಡೆ ಸ್ವಲ್ಪ ರೆಡ್ ಮಣ್ಣಲ್ಲ, ಹಾಗಾಗಿ ಬೇಗನೆ ಕೊಳೆ ಆಗಿಬಿಡುತ್ತೆ. ಅದು ಬೇರೆ ವೈಟ್ ಡ್ರೆಸ್ ಅಲ್ಲ, ಹಾಗಾಗಿ ಅದನ್ನ ಎಷ್ಟು ಉಜ್ಜಿ ತೊಳೆಯಾಗೂ ಇಲ್ಲ ಅದು. ಅಂದರೆ ಈ ಥರ ಬಟ್ಟೆಗಳನ್ನ ಉಜ್ಜಿ ತೊಳೆಯೋ ಇದು ಇರಲ್ಲ, ಎಲ್ಲಿ ಮತ್ತೆ ಇದೆಲ್ಲ ಡ್ಯಾಮೇಜ್ ಗಿಮೇಜ್ ಆಗಿಬಿಡುತ್ತೆ ಅಂತ. ಅದು ಸ್ಮೂತಾಗಿ ತೊಳೆದ್ರೆ ನಮ್ಮ ಕಡೆ ಚೆನ್ನಾಗಿ ಮಾಸ್ಕೊಂಡಿರ್ತವೆ ಮಕ್ಕಳು, ಅಂದರೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಹಾಗಾಗಿ ಸ್ವಲ್ಪ ಅದನ್ನೇ ಇದು ಮಾಡಿ ತೊಳೆದಿದ್ದೀನಿ. ಹಾಗೆ ಸಾಯಂಕಾಲ ಆಗಿತ್ತಲ್ಲ, ಮಕ್ಕಳಿಗೆಲ್ಲ ಸ್ವಲ್ಪ ಸ್ನ್ಯಾಕ್ಸ್ನೆಲ್ಲ ತಂದು ಕೊಟ್ಟಿದ್ರು ನಮ್ಮ ಮನೆಯವರು. ಈ ಥರ ತಿಂಡಿಗಳಿದ್ರೆ ಸಾಕು ಮಕ್ಕಳಿಗೆ, ಊಟನೂ ಬೇಡ ಏನೂ ಬೇಡ. ಬಂದ ತಕ್ಷಣ ಆಗಲೇ ಡಿವೈಡ್ ಮಾಡಿ ಕುತ್ಕೊಂಡ್ಬಿಟ್ಟಿದ್ದಾರೆ. ನನಗೆ ಎರಡು ಮಂಚು, ನಿಂಗೆ ಎರಡು ಮಂಚು, ಆಗಲೇ ಸ್ಲೈಸು ಎಲ್ಲ ಅವರೇ ಡಿವೈಡ್ ಮಾಡಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಕುತ್ಕೊಂಡು ಆಗಲೇ ಸ್ವಲ್ಪ ಹೋಮ್ವರ್ಕ್ ಬರೀತಾ ಇದ್ಲು ಸೋನಿ. ಹೋಮ್ವರ್ಕ್ ಜಾಸ್ತಿ ಕೊಟ್ಬಿಡ್ತಾರೆ, ಅವಳಿಗಂತೂ ಟೆನ್ಷನ್ ಆಗಿಬಿಡುತ್ತೆ. ಹಾಗೆ ಬರಿತಾ ಇದ್ಲು. ಇನ್ನೊಂದು ಕಡೆ ನಾನು ಅಡುಗೆ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ಇವತ್ತು ಬೋಂಡ ಮಾಡ್ತೀನಿ ಅಂತ ಆಲ್ರೆಡಿ ಅವರೆಲ್ಲ ಕಟ್ ಮಾಡ್ಕೊಂಡು ಇವಾಗ ಬೋಂಡ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಅಂದರೆ ಸ್ವಲ್ಪ ಮಳೆ ಬರ್ತಾ ಇರ್ತಲ್ಲ, ಹಾಗಾಗಿ ಅವ್ರಿಗೆ ಸ್ವಲ್ಪ ಖಾರ ಖಾರವಾಗಿ ಏನಾರ ತಿನ್ನಬೇಕು ಅನ್ನಿಸ್ತಾ ಇತ್ತಂತೆ. ಹಾಗಾಗಿ ಇವತ್ತು ಅವರೇ ಬೋಂಡ ಮಾಡ್ತಾಯಿದ್ದಾರೆ. ನನಗೆ ಕಟ್ ಮಾಡೋಕ್ಕೆ ಹೇಳಿದ್ರು, ನಾನು ಮಾಡಲ್ಲ ಅಂದಿದ್ದಕ್ಕೆ ಅವರು ಇವಾಗ ಕಟ್ ಮಾಡಿ ಆಲ್ರೆಡಿ ನಾನೇ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾರೆ. ಅಂದರೆ ಸ್ವಲ್ಪ ಅದನ್ನೆಲ್ಲ ಕಟ್ ಮಾಡಿಕೊಡು ಅಂದರೆ ನಾನು ಕಟ್ಟು ಮಾಡಿಕೊಡಲ್ಲ, ಏನೂ ಮಾಡಿಕೊಡಲ್ಲ ಅಂದಿದ್ದಕ್ಕೆ ಎಲ್ಲ ಅವರೇ ಕಟ್ ಮಾಡಿಕೊಂಡು ಬೋಂಡಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಅಂದರೆ ನನಗಿಂತ ಈ ಥರ ಜಾಸ್ತಿ ಕುರುಕಲು ತಿಂಡಿ ಅಂದರೆ ಅವ್ರಿಗೆ ತುಂಬಾ ಇಷ್ಟ. ಅವಾಗವಾಗ ಮಾಡು, ಇದು ಮಾಡು, ಅದು ಮಾಡು ಅಂತ ಕೇಳ್ತಾನೆ ಇರ್ತಾರೆ. ಹಾಗಾಗಿ ಅವರೇ ಇವಾಗ ಕಟ್ ಮಾಡಿಕೊಂಡು ಇವಾಗೆಲ್ಲ ಕಲಸಿಟ್ಕೊತಾ ಇದ್ದಾರೆ. ಆಲ್ರೆಡಿ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಕೊಡು ಅಂದರು, ಹಾಗಾಗಿ ಇವಾಗ ಅಕ್ಕಿ ಹಿಟ್ಟನ್ನೆಲ್ಲ ತೆಗ್ದು ಕೊಡ್ತಾಯಿದ್ದೆ ಬಾಕ್ಸಲ್ಲಿ. ಅವ್ರಿಗೆ ಹೇಳಿದ್ರೆ ಎಲ್ಲ ಚೆಲ್ಬಿಡ್ತಾರೆ, ಹಾಗಾಗಿ ನಾನೇ ಒಂದೆರಡು ಸ್ಪೂನು ತೆಗ್ದಿಟ್ಕೊಂಡೆ ಕೊಡ್ತಾಯಿದ್ದೀನಿ. ಅಂದರೆ ಈ ಗಂಡು ಮಕ್ಕಳು ಎಲ್ಲ ಅರ್ಧಂಬರ್ಧ ಕೆಲಸ, ಹಾಗಾಗಿ ಎಲ್ಲ ಅಲ್ಲಲ್ಲೇ ಗಲೀಜು ಮಾಡಿಬಿಡ್ತಾರೆ. ಹಾಗಾಗಿ ಸ್ವಲ್ಪ ನಾನೇ ತೆಗ್ದು ಕೊಡೋಣ ಅಂದ್ಬಿಟ್ಟು ತೆಗ್ದು ಕೊಡ್ತಾಯಿದ್ದೀನಿ. ಹಾಗೆ ಅದನ್ನೆಲ್ಲ ಕಲಿಸ್ಕೊಂಡು ಇವಾಗ ಎಲ್ಲ ಬೋಂಡಾನ ಹಾಕ್ತಾಯಿದ್ದಾರೆ. ಅವರು ಬೋಂಡಾನ ಹಾಕ್ತಾಯಿದ್ರು. ಅವ್ರ ಫ್ರೆಂಡು ಮನೆ ಹತ್ರ ಏನೋ ಸ್ವಲ್ಪ ಕಳ್ತನ ಆಗ್ಬಿಟ್ಟು, ಅಂದರೆ 3 ದಿವಸದಿಂದ ಮೂವರ ಏನೋ ಬಂದು ಹೋಗೋದು ಆ ಥರ ಮಾಡ್ತಾಯಿದ್ರಂತೆ. ಇವತ್ತು ರೆಡ್ ಹ್ಯಾಂಡಾಗಿ ಸಿಗಾಕೊಬಿಟ್ಟಿದ್ದಾರೆ. ಇನ್ನು ಮನೆ ಹತ್ರ ಬಂದಿದ್ರಂತೆ. ಬಂದು ಅಂದರೆ ಅವ್ರ ಮನೇಲಿ ಯಾರೂ ಇರೋಲ್ಲ, ಅಜ್ಜಿ ಒಬ್ಬರು ಇರ್ತಾರೆ. ಬಂದ್ಬಿಟ್ಟು ಅವ್ರ ಹತ್ರ ಪೆಟ್ರೋಲ್ ಇದೆಯಾ ಅಂತ ಬಂದು ಈ ಥರ ಕೇಳ್ತಾ ಇರ್ತಾರಲ್ಲ, ಹಾಗಾಗಿ ಫುಲ್ ಭಯ ಬಿಟ್ಬಿಟ್ಟಿದ್ದಾರೆ. ಹೆಂಗೋ ತೆಗ್ದಾಕ್ಬಿಟ್ಟಿದ್ದಾರೆ 3 ಜನ ಕಳ್ಳಂದಿರು. ಹಾಗಾಗಿ ನಮ್ಮ ಮನೆಯವರು ಫ್ರೆಂಡು ಫೋನ್ ಮಾಡಿದರು, ಹಾಗಾಗಿ ಅವ್ರು ಹೋದರು. ಇವಾಗ ನಾನೇ ಬೋಂಡನೆಲ್ಲ ಎತ್ತುತ್ತಾ ಇದ್ದೀನಿ. ಒಂದು 5 ನಿಮಿಷ ಬಂದೆ ಅಂತ ಹೋದರು. ಅಷ್ಟರಲ್ಲಿ ನಾನೇ ಇವಾಗ ಬೋಂಡ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಳ್ಳಿ ಕಡೆ ಎಷ್ಟು ಹುಷಾರಿದ್ರು ಕೂಡ ಸಾಲದು. ಅಂದರೆ ಈ ಥರ ಮನೇಲಿ ಯಾರೂ ಇಲ್ಲ ಅಂತ ಗೊತ್ತಾದರೆ ಸಾಕು, ಬಂದುಬಿಡ್ತಾರೆ ಕಳ್ತನ ಮಾಡೋಕ್ಕೆ. ಮನೇಲಿ ನಾವು ಚಿನ್ನ ಈ ಥರ ಒಡವೆಗಳನ್ನ ಯಾರಾರ ದುಡ್ಡು ಅಮೌಂಟನ್ನು ಅಂದರೆ ಅದು ಒಂಟಿ ಮನೆಯಲ್ಲ, ಹಾಗಾಗಿ ತೋಟದಲ್ಲಿರೋದು. ಈ ಥರ ಯಾರು ಬರ್ತಾರೆ? ಹಳ್ಳಿಲಾದರೆ ಸ್ವಲ್ಪ ಆ ಕಡೆ ಈ ಕಡೆ ನೋಡ್ತಾರೆ, ತೋಟದಲ್ಲಿ ಯಾರು ನೋಡ್ತಾರೆ? ಯಾರೂ ನೋಡೋಕ್ಕಾಗಲ್ಲ, ಸಾಯಿಸ್ಬಿಟ್ಟು ಬೇಕಾದರೆ ಎತ್ಕೊಂಡೇ ಹೋಗ್ಬಿಡ್ತಾರೆ.
ಹೆಂಗೋ ನೋಡ್ಕೊಂಬಿಟ್ಟಿದ್ದಾರೆ. ಅಷ್ಟರಲ್ಲಿ ಎಲ್ಲ ಇಟ್ಕೊಂಡ್ಬಿಟ್ಟು ಅವರು ಕೂಡ ಚೆನ್ನಾಗಿ ಹೊಡೆದ್ಬಿಟ್ಟು ಆಮೇಲೆ ಪೊಲೀಸಿಗೆ ಫೋನ್ ಮಾಡಿ ಅವ್ರು ಕೊಟ್ಟು ಆಮೇಲೆ ಪೊಲೀಸವ್ರು ಬಂದು ಕರ್ಕೊಂಡು ಹೋಗಿದ್ದಾರೆ. ಹಾಗೆ ನಂದು ಕೂಡ ಈ ಕಡೆ ಅಡುಗೆನೂ ಕೂಡ ಮುಳುಗಿತ್ತು. ಅಂದರೆ ಫಸ್ಟು ಬೋಂಡ ಮತ್ತು ಹಪ್ಪಳ, ಅಂದರೆ ಸಾಯಂಕಾಲ ಮಳೆ ಬರೋ ಥರ ಆಗಿತ್ತಲ್ಲ, ಹಾಗಾಗಿ ಫಸ್ಟು ಬೋಂಡ ಹಪ್ಪಳನ ಮಾಡ್ಕೊಂಡಿದ್ದೀನಿ. ಇಷ್ಟೇ ನೋಡಿ ಸಂಡಿಗೆ ಹಾಕಿದ್ದು. ಎಷ್ಟಿದ್ರೂ ಕೂಡ ಮಕ್ಕಳು ತಿಂದ್ಬಿಟ್ಟು ಸುಮ್ಮನೆ ಕೆಮ್ತಾ ಇರ್ತಾರೆ ಅಂತ ಸ್ವಲ್ಪನೇ ಮಾಡಿದೆ. ಹಾಗೆ ಇನ್ನೊಂದು ಕಡೆ ಸಾಂಬಾರು ಮಾಡೋಕ್ಕೆ ಅಂತ ನೋಡಿ, ಅಂದರೆ ಸಡನ್ನಾಗಿ ತರಕಾರಿ ಇಲ್ಲ ಅಂದರೆ ಈ ಥರ ಮಾಡ್ಬೋದು. ಬೇಳೆ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಟೊಮೊಟೊ, ಸ್ವಲ್ಪ ಜೀರಿಗೆ, ಸ್ವಲ್ಪ ಅಂದರೆ ಸ್ವಲ್ಪನೇ ಸ್ವಲ್ಪ ಹುಣಸೆಹಣ್ಣು, ಹಾಗೆ 2 ಗೆಡ್ಡೆಯಷ್ಟು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು, ಹಾಗೆ ನಮ್ಮನೇಲಿ ಬೇಕಿದ್ದರೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಖಾರದ ಪುಡಿನೇ ಹಾಕ್ಕೊತಾ ಇದ್ದೀನಿ. ಅಂದರೆ ನಮ್ಮ ಮನೆಯವ್ರಿಗೆ ಹಸಿಮೆಣ್ಸಿನ್ಕಾಯಿ ತಿನ್ನೋ ಹಾಗಿಲ್ಲ ಅಂದಿದ್ದಾರೆ ಡಾಕ್ಟ್ರು, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಅದ್ರ ಬದಲು ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಹಾಕಿ ಒಂದು 2ರಿಂದ 3 ವಿಷಲ್ ಕೂಗ್ಸಿದ್ರೆ ಸಾಕು. ತುಂಬ ಚೆನ್ನಾಗಿ ಬೇಳೆ ಕೂಡ ಬೆಂದಿರುತ್ತೆ, ಹಾಗೆ ಸಾಂಬಾರು ಕೂಡ ತುಂಬಾ ಟೇಸ್ಟಾಗಿರುತ್ತೆ. ನೋಡಿ ಚೆನ್ನಾಗಿ ಬೆಂದಿದೆ ಇದು. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ, ಅಂದರೆ ಒಗ್ಗರಣೆ ಹಾಕೋಕ್ಕೆ. ಅದಕ್ಕೆ ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ, ಕರಿಬೇವು ಸೊಪ್ಪು, ಹಾಗೆ ಕಟ್ ಮಾಡ್ಕೊಂಡಿರುವಂಥ 2 ಈರುಳ್ಳಿನ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಎಣ್ಣೆಯಲ್ಲಿ. ಅಂದರೆ ಅದು ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಈ ಕಡೆ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಹಾಗೆ ನಾನು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿನ ಕೂಡ ತುರಿದಿಟ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಸ್ವಲ್ಪ ಕುದಿ ಬಂದಮೇಲೆ ಇವಾಗ ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿನ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು, ಅಂದರೆ ನಾವು ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕೊಂಡಿದ್ದೆ, ಸ್ವಲ್ಪ ಉಪ್ಪು ಕಮ್ಮಿ ಇತ್ತು. ಇವಾಗ ಮತ್ತೆ ಉಪ್ಪನ್ನ ಸೇರಿಸ್ಕೊಂಡು ನೋಡಿ ಚೆನ್ನಾಗಿ ಕುದಿಸಿದ್ರೆ ಸಡನ್ನಾಗಿ ಮಾಡೋಕ್ಕೆ, ತರಕಾರಿ ಇಲ್ಲ ಅಂದರೂ ಕೂಡ ಸಡನ್ನಾಗಿ ಮಾಡೋಕ್ಕೆ ತುಂಬಾ ಟೇಸ್ಟಾಗಿರುತ್ತೆ ಸಾಂಬಾರಂತೂ. ಕೆಲವೊಬ್ಬರು ಮಸ್ಕಾಯಿ ಥರ ಮಾಡ್ತೀವಿ, ಅಂದರೆ ಇದಕ್ಕೆ ಸ್ವಲ್ಪ ತರಕಾರಿ ಅಂದರೆ ಬದನೆಕಾಯಿ ಆಲೂಗಡ್ಡೆ ಹಾಕಿದ್ರೆ ಮಸ್ಕಾಯಿ ಆಗಿಬಿಡುತ್ತೆ. ಏನೂ ಹಾಕಲಿಲ್ಲ, ತರಕಾರಿ ಇಲ್ಲ ಅಂದರೆ ಕೂಡ ಈ ಥರ ಮಾಡ್ಕೋಬೋದು ಬೇಳೆ ಸಾರು ಥರ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಸ್ವಲ್ಪ ತುಪ್ಪ ಎಲ್ಲ ಹಾಕ್ಕೊಂಡು ಇವಾಗ ಊಟ ಮಾಡೋದ್ರಂತೂ ತುಂಬಾ ಚೆನ್ನಾಗಿರುತ್ತೆ ಬೇಳೆ ಸಾರು. ಹಾಗೆ ಸ್ವಲ್ಪ ಅಕ್ಕಿ ಇತ್ತು, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕೂತ್ಕೊಂಡಿದ್ದೀನಿ. ಅಂದರೆ ರೇಷನ್ ಅಕ್ಕಿ, ಅಂದರೆ ನಾವು ಸೋನಾ ಮಸೂರಿ ಅಕ್ಕಿ ಸ್ವಲ್ಪ ಬಳಸೋದು ಕಮ್ಮಿ, ಮುಂಚೆ ಎಲ್ಲ ತುಂಬ ಬಳಸ್ತಿದ್ದೆ, ಇವಾಗ ಅದೇ ಆಗುತ್ತೆ ಆಲ್ಮೋಸ್ಟು. ಹಾಗಾಗಿ ಇವಾಗ ಜಾಸ್ತಿ ಅಂದರೆ ಸೋನಿಗೆ ಟಿಫನ್ ಬಾಕ್ಸಿಗೆ ಏನಾರು ಬೇಕು ಅಂದರೆ ಅಷ್ಟೇ ನಾನು ತೊಗೊತೀನಿ ಸೋನಾ ಮಸೂರಿ ಅಕ್ಕಿನ, ಇಲ್ಲಾಂದರೆ ನಾವು ರೇಷನ್ ಅಕ್ಕಿನೇ ತಿನ್ನೋದು ಜಾಸ್ತಿ. ಅಂದರೆ ಇರೋದನ್ನು ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡಬೇಕು ಅಲ್ಲ, ಹಾಗಾಗಿ ರೇಷನ್ ಅಕ್ಕಿನೇ ತೊಗೊಳ್ಳೋದು. ಅಂದರೆ ನಮ್ಮ ಮನೆಯವರು ತರಲ್ಲ ಅಂತ ಕೇಳ್ತಾರೆ, ಆದರೆ ನಾನೇ ಬೇಡ ಅಂತೀನಿ. ಅಂದರೆ ಇರೋ ಅಕ್ಕಿನೇ ಸಾಕಲ್ಲ, ಸುಮ್ಮನೆ ರೇಷನ್ ಅಕ್ಕಿ ಆದರೂ ಅದೇ. ಅಂದರೆ ನಾವು ಹೇಗೆ ಅಡುಗೆ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ರೇಷನ್ ಅಕ್ಕಿ ತಿಂದ ತಕ್ಷಣ ಏನು ಅಷ್ಟು ದಪ್ಪ ಅಷ್ಟು ಅಗಲ ಆಗಲ್ಲ. ಅಂದರೆ ರೇಷನ್ ಅಕ್ಕಿನೇ ಒಳ್ಳೆಯದು ಅಂತ ಕೇಳಿರ್ತೀವಿ. ಸೋನಾ ಮಸೂರಿ ಅಕ್ಕಿ ಅನ್ನೇನು ಪಾಲಿಷ್ ಮಾಡಿ ಕೊಟ್ಟಿರ್ತಾರೆ ಅಷ್ಟೇ, ಅದೇ ಸ್ವಲ್ಪ ಟೇಸ್ಟ್ ಬೇರೆ ಇರ್ಬೋದು, ಆದರೆ ಹೆಲ್ತಿಗೆ ಅದು ರೇಷನ್ ಅಕ್ಕಿನೇ ಒಳ್ಳೆಯದು ಅಂತಲ್ಲ. ಹಾಗಾಗಿ ಇವಾಗ ರೇಷನ್ ಅಕ್ಕಿನೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮಗೆ ಅಂದರೆ ನಾವು 5 ಜನ ಇರೋದ್ರಿಂದ ನಮಗೆ ತಿಂಗಳ ತಿಂಗಳ 50 kg ಬರುತ್ತೆ. ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಬೇರೆ ಅಕ್ಕಿ ತಂದು ಸುಮ್ಮನೆ. ಅಂದರೆ ಇವಾಗ ಸೋನಾ ಮಸೂರಿ ಅಕ್ಕಿ ಕೂಡ ಇವಾಗ 1,500, 1,000 ಆ ಥರ ರೇಟ್ ಇದೆ. ಮನೆ ಅಕ್ಕಿ ಬಿಟ್ಟು ಸುಮ್ಮನೆ ಅಷ್ಟಕ್ಕೆ ತಿಂಗಳ ತಿಂಗಳ ಅಂದರೆ ಒಂದು ತಿಂಗಳು ಕೂಡ ಕರೆಕ್ಟಾಗಿ ಬರೋಲ್ಲ, ಅದು ಬೇಗನೆ ಖಾಲಿ ಆಗಿಬಿಡುತ್ತೆ. ಹಾಗಾಗಿ ರೇಷನ್ ಅಕ್ಕಿ ಇದ್ದರೆ ಕೂಡ ಅಂದರೆ ಈ ಬಾಕ್ಸ್ ಒಂದು 25 ಕೆಜಿ ಬರುತ್ತೆ. ಅದನ್ನು ತುಂಬಿಟ್ಬಿಟ್ರೆ ಒಂದು ತಿಂಗಳ ತನಕ ನಮಗೆ ಕರೆಕ್ಟಾಗಿ ಬಂದುಬಿಡುತ್ತೆ. ಹಾಗಾಗಿ ಜಾಸ್ತಿ ಈ ಅಕ್ಕಿನೇ ಬಳಸ್ತಾ ಇದ್ದೀವಿ. ಅಂದರೆ ಮುಂಚೆ ಸ್ವಲ್ಪ ಅಕ್ಕಿ ಎಲ್ಲ ಕಮ್ಮಿ ಕೊಟ್ರಲ್ಲ, 5-5 ಕೆಜಿ, ಅವಾಗಂತೂ ತುಂಬಾ ಪ್ರಾಬ್ಲಮ್ ಆಯಿತು. ಅವಾಗ ಮೂಟೆಗಟ್ಟಲೆ ಏನು ಮಾಡೋಕ್ಕಾಗುತ್ತೆ, ಅಂದರೆ ಮಕ್ಕಳಿಗೆ ಟಿಫನ್ ಬಾಕ್ಸ್ಗೂ ಆಗುತ್ತೆ ಅಂತ ಅವಾಗ ಸುಮ್ಮನೆ ತರಿಸಿದ್ವು. ಅಂದರೆ ಆಗ್ತಾಯಿರಲಿಲ್ಲ ಅಕ್ಕಿ ಕರೆಕ್ಟಾಗಿ 15 ದಿವಸ ಕೂಡ ಬರ್ತಾಯಿರಲಿಲ್ಲ. ಅವಾಗ ಒಂದೊಂದು ಚೀಲ ತಂದ್ಕೊಡೋರು ಸೋನಾ ಮಸೂರಿ. ಅಂದರೆ ಅವಾಗ ಆಗ್ತಿರ್ಲಿಲ್ಲ, ನಾನೇ ಹೇಳ್ತಾ ಇದ್ದೆ, ಇವಾಗ ಆಗ್ತಿದೆಯಲ್ಲ, ಹಾಗಾಗಿ ಏನು ಬೇಡ ಸೋನಾ ಮಸೂರಿ ಅಕ್ಕಿ ಅಂತ. ಇವಾಗೇನು ತರಿಸಲ್ಲ, ತಂದರೂ ಕೂಡ ಅಂಗಡೀಲಿ ಮಾರ್ಕೊತೀವಿ. ಅಂದರೆ ಸ್ವಲ್ಪ ಕಮ್ಮಿನೇ ಹಳ್ಳಿ ಕಡೆ ಅಕ್ಕಿ ತಗೊಳ್ಳೋದು. ಅಂದರೆ ಈ ಥರ ಹಳ್ಳಿ ಕಡೆ ಯಾರು ಕೆಲವೊಬ್ಬರು ಮಿಕ್ಕಿರುತ್ತಲ್ಲ, ಅವರೆಲ್ಲ ಸ್ವಲ್ಪ 15 ರೂಪಾಯಿ ಕೆಜಿ, 20 ರೂಪಾಯಿ ಕೆಜಿ ಆ ಥರ ತೊಗೊತಾರೆ. ನಾವು ಕೂಡ ರೀಸೆಂಟಾಗಿ ಸ್ವಲ್ಪ ತೊಗೊಂಡ್ವಲ್ಲ, ಒಂದು 80 ಕೆಜಿಯಷ್ಟು ಅಕ್ಕಿ ತೊಗೊಂಡ್ವು. ಅಂದರೆ ಮನೆಗಲ್ಲ, ನಮ್ಮ ಮನೆಯವರು ಕುರಿಮರಿಗೆ ಹಾಕೋಕ್ಕೆ ಅಂತ ತೊಗೊಂಡಿದ್ರು. ಅದರಲ್ಲಿ ಸ್ವಲ್ಪ ನಾನು ತೆಗೆದು ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ. ಈ ತಿಂಗಳು ಕೊಟ್ಟಿರೋ ಅಕ್ಕಿಲಿ ನೋಡಿ ಇಷ್ಟು ಮಿಕ್ಕಿದೆ, ಅದನ್ನು ಸೈಡಲ್ಲಿ ಎತ್ತಿಕ್ಕಿದ್ದೀನಿ. ಅದು ಪೂರ್ತಿ ಬಾಕ್ಸ್ ಅಂದರೆ ನಮ್ಮ ಮನೆಯವರೇ ಅರ್ಧ ಕುರಿಮರಿಗೆ ಹಾಕಿದ್ರು. ಹಾಗಾಗಿ ಮತ್ತೆ ಅಲ್ಲೇ ಇಟ್ಬಿಟ್ರೆ ಆಮೇಲೆ ಮತ್ತೆ ಅವರೇ ಹಾಕ್ಕೊಂಡು ಎಲ್ಲ ಖಾಲಿ ಮಾಡಿಬಿಡ್ತಾರೆ ಅಂತ. ಅಂದರೆ ಒಂದು ಸ್ವಲ್ಪ ಇತ್ತು ಅಕ್ಕಿ, ಹಾಗಾಗಿ ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಅಂದರೆ ಫ್ರೀ ಇತ್ತು ಇವತ್ತು. ಒಂದೊಂದು ದಿವಸ ಫ್ರೀ ಇದ್ದರೆ ಒಂದು ಕೆಲಸ ಮುಗಿಸ್ಕೊಂಡ್ರೆ ಆಮೇಲೆ ನೆಕ್ಸ್ಟ್ ಡೇ ಒಂದೊಂದು ದಿವಸ ತುಂಬಾ ಕೆಲಸ ಇದ್ಬಿಡುತ್ತೆ. ಹಾಗಾಗಿ ಅಂದರೆ ಒಂದು ವಾರ ಬರ್ತಾಯಿತ್ತು ಅಕ್ಕಿ ಕ್ಲೀನ್ ಮಾಡಲಿಲ್ಲ ಅಂದರೂ ಕೂಡ. ಆದರೂ ಕೂಡ ಇವತ್ತೇ ಕ್ಲೀನ್ ಮಾಡಿಕೊಂಡೆ. ಅಂದರೆ ಒಂದೊಂದು ದಿವಸ ತುಂಬಾ ಕೆಲಸಗಳಿದ್ದಾಗ ತಲೆನೋವು ಬಂದ್ಬಿಡುತ್ತೆ, ಎಲ್ಲ ಕೆಲಸ ಒಟ್ಟಿಗೆ ಮಾಡಬೇಕು ಅಂತ. ಹಾಗಾಗಿ ಇವಾಗಲೇ ಕ್ಲೀನ್ ಮಾಡ್ಕೊಂಡು ಅದನ್ನೆಲ್ಲ, ಅಂದರೆ ನುಚ್ಚಕ್ಕಿ ಇತ್ತಲ್ಲ, ಅದನ್ನೆಲ್ಲ ಇವಾಗ ಒಂದು ಬಾಣಲೆಗೆ ಹಾಕ್ಕೊಂಡು, ಅಂದರೆ ಈ ದೋಸೆಗೆ ಇಡ್ಲಿಗೆ ಯಾವ ಥರ ಬರುತ್ತೆ ಅಂತ ಒಂದು ಬಾಣಲೆಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ದೋಸೆ ಕೂಡ ನೆನಾಕ್ಬೋದು ಅಂತ. ನಾವು ನುಚ್ಚಕ್ಕಿನ ನೋಡಿ ಈ ಥರ ದೋಸೆಗೆ ಏನಾರ ಯೂಸ್ ಮಾಡ್ತೀವಿ, ಇಲ್ಲಾಂದರೆ ತೊಳೆದ್ಬಿಟ್ಟು ಅದನ್ನು ಅಂದರೆ ಅಕ್ಕಿ ಹಿಟ್ಟನ್ನ ತೆಗೆಸ್ಕೊತೀವಿ, ಆ ಥರ ಯೂಸ್ ಮಾಡ್ತೀವಿ. ಹಾಗೆ ಸ್ವಲ್ಪ ಅಂದರೆ ಖಾಲಿಯಾಗಿತ್ತು ರಾಗಿ ಹಸಿಟ್ಟು, ಅದನ್ನೆಲ್ಲ ಇವಾಗ ಜರಡಿ ಇಟ್ಕೊಂಬಿಡೋಣ ಅಂತ ಕೂತ್ಕೊಂಡಿದ್ದೀನಿ. ಅಂದರೆ ಹಸಿಟ್ಟು ಕೂಡ ಇನ್ನೂ ಇತ್ತು. ಅಂದರೆ ಒಂದು ಕೆಲಸ ಮಾಡಿದ್ಮೇಲೆ ಅಂದರೆ ಅಡುಗೆ ಮನೆ ಅರ್ಧ ಕೆಲಸ ಮುಗಿದು ಬೇಕು, ಹಾಗಾಗಿ ಅದನ್ನು ಕೂಡ ಇವಾಗ ಜರಡಿ ಇಟ್ಕೊತಾ ಇದ್ದೀನಿ. ಅಂದರೆ ಈ ಬೂತಪ್ಪ ಮಾಡಿದ್ವಲ್ಲ, ಸ್ವಲ್ಪ ಅಕ್ಕಿ ರಾಗಿ ಹಸಿಟ್ಟು ಒಂದು ಮುಕ್ಕಾಲು ಭಾಗ ಅಷ್ಟು ಖಾಲಿಯಾಗಿತ್ತು. ಅದು ಬೇರೆ ಸ್ವಲ್ಪನೇ ಜರಡಿ ಇಟ್ಕೊಂಬಿಟ್ಟಿದ್ವಲ್ಲ, ಹಾಗಾಗಿ ಅದನ್ನೆಲ್ಲ ಇವಾಗ ಒಂದು ಪೂರ್ತಿ ಅದು ಬ್ರೇಷನ್ ಎಲ್ಲ ತುಂಬಿ ಜರಡಿ ಇಟ್ಬಿಟ್ರೆ ಅದು ಪೂರ್ತಿ ಒಂದು ಬಾಕ್ಸ್ ತುಂಬಿಡುತ್ತೆ. ಇನ್ನೊಂದು ಸ್ವಲ್ಪ ಇರೋದು ಮತ್ತೆ ಜರಡಿ ಇಟ್ಕೊಂಡ್ರೆ ಈ ಥರ ಒಂದು 15 ದಿವಸ ಬರುತ್ತೆ ಅಷ್ಟೇ ರಾಗಿ ಹಸಿಟ್ಟು. ಅಂದರೆ ದಿನ ಡೈಲಿ ಒಂದು ಸತಿನಾದರೂ ಮುದ್ದೆ ಮಾಡ್ತಾನೆ ಇರ್ತೀನಲ್ಲ, ಹಾಗಾಗಿ ಬೇಗ ಜಾಸ್ತಿ ಖಾಲಿ ಆಗಿಬಿಡುತ್ತೆ. ಹಾಗೆ ಈ ವಿಡಿಯೋನ ಇಲ್ಲಿ.